ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆ ಕಡೆ ಈ ಕಡೆ ಬಂದ್ರೆ ನಾವು ಇಲ್ಲಿಂದ ತಗೋಬೋದಾಗಿತ್ತಪ್ಪ. ಈ ಕಡೆ ಮೇಲೆ ನಿಂತ್ಕೊಂಡು ತಗೋಬೋದಾಯ್ತು, ಎರಡು ಕಡೆ ಸಿಗೋದು. ಇಲ್ಲಿ ಮೇಲೆ ಬಂದ್ರು. ಜಾಗ ತಿನ್ನಿಸಿ ಮುಂದೆ ಗಿಡ ಬಸ್ ವೈಡ್ ಬರ್ತದೆ. ಮದೇಪುರ ಮದೇಪುರ ಹಳೇದು ಅಂತ ಬರ್ತಾರೆ.
ಆದ್ಮೇಲೆ ಕರ್ನಾಟಕದ ಕೀರ್ತಿ ಕಳಸಕ್ಕೆ ವೈಭವದ ಗರಿಯನ್ನ ಇಟ್ಟು ವಿಶ್ವಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನು ಗಳಿಸಿರುವ ವಿಶೇಷವಾದ ಜಿಲ್ಲೆ ಮೈಸೂರು ಜಿಲ್ಲೆ. ಇಂದು ಮೈಸೂರು ಜಿಲ್ಲಾಡಳಿತದ ವ್ಯಾಪ್ತಿಯಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವ ಒಂಬತ್ತು ಇಂದಿರಾ ಕ್ಯಾಂಟೀನ್ಗಳ ಲೋಕಾರ್ಪಣೆ ನೆರವೇರ್ತಾ ಇರುವಂತಹ ಭವ್ಯ ವೇದಿಕೆ ಇದಾಗಿದೆ.
ಮುಖ್ಯಮಂತ್ರಿಗಳು ಉದ್ಘಾಟಿಸಿರುವಂತಹದ್ದು. ಇದೀಗ ನಮ್ಮೆಲ್ಲರನ್ನ ಉದ್ದೇಶಿಸಿ, ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಜನರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಇವತ್ತೇನಪ್ಪ ಅಂತೇಳಿ
ಸಂಪೂರ್ಣ ಅಭಿವೃದ್ಧಿ ಆಗಬೇಕು. ನಾವು ಮಾದೇವಪ್ಪನವರೆಲ್ಲರೂ ಕೂಡ ಕೊಬ್ಬರಿಗೆ ಹೋಗಿದ್ವಿ. ಅಲ್ಲಿ ಇನ್ನು ಅರವತ್ತು ಎಂ ಎಲ್ ಡಿ ನೀರು ತರಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿ
ಈ ಸ್ಥಳದಲ್ಲಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಮಹದೇವಪ್ಪನವರಿದ್ದಾರೆ. ಆ ಪಟ್ಟಣ
ಯಾವತ್ತು ಕಟ್ಟದವರೆಲ್ಲ ಕಂದಾಯ ಕಟ್ತಾ ಇದ್ದಾರೆ. ಸ್ವಲ್ಪ ಲೈಟು, ವಿದ್ಯುತ್ ಶಕ್ತಿ, ಕುಡಿಯೋ ನೀರಿಗೆ ಸ್ವಲ್ಪ ಅನುಕೂಲ ಆಗ್ತದೆ. ಅದನ್ನು ಕೂಡ ಎಷ್ಟೇ
ಇದ್ವಿ ನಾವು ಮಹದೇವಪ್ಪನವರು ಎಲ್ಲರೂ ಕೂಡ. ನಾನು ಕೂಡ ಇವತ್ತು ಮೂರನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿದ್ದೇನೆ. ರಹೀಂ ಖಾನ್ ರವರು ಕೂಡ ನಾವು ಮಾತಾಡಿದ್ದೇನೆ. ಮುಖ್ಯಮಂತ್ರಿಗಳಲ್ಲಿ ಮಾತಾ ಮಾತಾಡೋದಿಷ್ಟೇ, ಇವತ್ತೇನು ತಾವು ಎರಡು ಸಾವಿರದ ಹದಿಮೂರರಲ್ಲಿ
ಇನ್ಕಮ್ ಕೂಡ ಕಾರ್ಪೊರೇಷನ್ ಸೇರ್ಸಿತ್ತು. ಪಾಪಣ್ಣವ್ರು ಚೇರ್ಮನ್ ಇದ್ರು. ಇಲ್ಲ ಬಿಟ್ಬಿಡಿ ಅಂತ ಹೇಳಿದಾಗ ಇನ್ಕಮ್ ಮತ್ತೆ ಭೋಗಾದಿ ಎರಡನ್ನೂ ಕೈ ಬಿಟ್ರಿ. ಈಗ ಹೇಳ್ತಾ ಇದ್ದೀನಿ, ದಯಮಾಡಿ ಅವತ್ತಿನ ರಾಕೇಶ್ ಅವರು, ಇನ್ಕಲ್ ಅವರು ಎಲ್ಲರೂ ಕೂಡ ನಗರಸಭೆ ಬೇಡ, ಮಹಾನಗರ ಪಾಲಿಕೆ ಸೇರ್ಸಿ.
ಕಟ್ಕೊಟ್ರೆ ಅವ್ರಿಗೆ ಲೈಸೆನ್ಸ್ ಕೊಡಕ್ ಆಗ್ತಾ ಇಲ್ಲ, ಮತ್ತೆ ವಿದ್ಯುತ್ ಶಕ್ತಿ ಕೊಡಕ್ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಅಂತೇಳಿ ವಿದ್ಯುತ್
ಆಗ ನಗರಸಭೆ ಪಟ್ಟಣ ಪಂಚಾಯತ್ ಮಾಡಕ್ ಗೊತ್ತು. ನಾನು ನೀವು ಯೋಚನೆ ಮಾಡಿ, ಎಷ್ಟೇ ಸಮೀಕ್ಷೆ ಮಾಡಿ, ನೀವು ಮೆಟ್ರೋ ತರಬೇಕು ಅಂತೀರಿ,
ತಮಗೆ ಇಪ್ಪತ್ತ ಆರು ವರ್ಷಗಳ ಕಾಲವೂ ಕೂಡ ತಮಗೆ ಬೆಂಬಲವಾಗಿ ನಿಂತು ಇವತ್ತಿಗೂ ಕೂಡ ನೀವು ಹೇಳ್ದಂತೆ ನೀವು ಹೇಳ್ದಂಥ ವ್ಯಕ್ತಿಗಳಿಗೆ, ಎಂಥ ವ್ಯಕ್ತಿಗಳು ನಿಂತರು ಕೂಡ.
ಅವು ಯಾವುದು ಕೂಡ ಆಗಿಲ್ಲ. ಅದರಿಂದ ದಯಮಾಡಿ ಗ್ರೇಟರ್ ಮೈಸೂರು ಮಾಡಿ ನಿಮ್ ಕಾಲದಲ್ಲಿ ಆ ಕೀರ್ತಿಗೆ ನೀವು ಪಾತ್ರರಾಗಬೇಕು ಅಂತ ಹೇಳಿ ಇವತ್ತೇನ್ ಮೂಡ ಇತ್ತು ಅದನ್ನ ನಗರಾಧಿಕಾರ ಮಾಡೋ ಮೂಲಕ ಹೆಚ್ಚು ಜನರಿಗೆ ನಗರವನ್ನು ಯೋಜನಾಬದ್ಧ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀರಿ.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಎಸ್ ಸಿ ಮಹದೇವಪ್ಪನವರೇ, ಪೌರಾಡಳಿತ ಸಚಿವರಾದಂಥ ಶ್ರೀ ರಹೀಂ ಖಾನ್ ಅವರೇ, ಶಾಸಕರಾದಂಥ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ಜಿ ಟಿ ದೇವೇಗೌಡ ಅವರೇ, ಮಾಜಿ ಮಂತ್ರಿಗಳಾದಂಥ ತನ್ವೀರ್ ಸೇಠ್ ಅವರೇ, ಶಾಸಕರಾದಂಥ ರವಿಶಂಕರ್ ಅವರೇ, ಪೊನ್ನಣ್ಣ ಅವರೇ, ಹರೀಶ್ ಗೌಡ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಸ್ನೇಹಿತರೇ, ಅಯ್ಯೂಬ್ ಖಾನ್ ಅವರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಹಿನಕಲ್ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಂದ ಬಂದಿರತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ನನಗೆ ಸಮಯದ ಅಭಾವ ಇರೋದ್ರಿಂದ ತುರ್ತಾಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ. ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ನಾನು ಸಭೆನೇ ಬೇಡ ಅಂತ ಹೇಳಿದ್ದೆ. ಇದನ್ನು ಟೇಪ್ ಕತ್ತರಿಸಿ ಹೋಗ್ಬೇಕು ಅಂತೇಳಿ ನಾನು ಬಂದದ್ದು. ಆದರೆ ಶಾಮಿಯಾನ ಹಾಕಿ ಸಭೆ ಏರ್ಪಾಡು ಮಾಡಿಬಿಟ್ಟಿದ್ದಾರೆ. ನಾನು ಹಿನಕಲ್ ಗ್ರಾಮದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಅದರ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಇಂದಿರಾ ಕ್ಯಾಂಟೀನ್
ಜಿಲ್ಲೆಯ ಒಂಬತ್ತು ಕಡೆ ಪಿರಿಯಾಪಟ್ಟಣ ಇದೆಲ್ಲ ಎಲ್ಲ ಲೈವ್ ತಗೊಂತೀವಿ.
ಹ್ಮ್ ಇಂದಿರಾ ಕ್ಯಾಂಟೀನ್ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಅವತ್ತು ಬೆಂಗಳೂರಿನಲ್ಲಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಇಂದಿರಾ ಕ್ಯಾಂಟೀನನ್ನು ತೆರೀತಕ್ಕಂಥ ಪ್ರಯತ್ನವನ್ನು ಮಾಡಿದೆವು. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಡೆದಾಗ ನಾವು ಸೋತು.
ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮತ್ತೆ ಮುಖ್ಯಮಂತ್ರಿ ಆದಮೇಲೆ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭ ಮಾಡೋದಷ್ಟೇ ಅಲ್ಲ, ಹೊಸದಾಗಿ ಹೆಚ್ಚು ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಹಿನಕಲ್ಲು ಸೇರಿ ಒಂಬತ್ತು ಭಾಗಗಳಲ್ಲಿ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಒಂಬತ್ತು ಇಂದಿರಾ ಕ್ಯಾಂಟೀನನ್ನು ಹಿನಕಲ್ನಲ್ಲೇ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾನು ಎಲ್ಲ ಕಡೆ ಹೋಗಕ್ಕಾಗದೇ ಇದ್ದರಿಂದ ಇಲ್ಲೇನೆ ಒಂಬತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾನು ಇಂದಿರಾ ಕ್ಯಾಂಟೀನ್ಗಳನ್ನು ಮಾಡಿದಂಥ ಉದ್ದೇಶ, ಯಾರು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥ ಜನ ಇದ್ದಾರೆ, ಮತ್ತು ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ, ಇವರೆಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಆಹಾರ ಪದಾರ್ಥವನ್ನು ಕೊಡಬೇಕು. ಯಾಕಂತಂದರೆ ಬಹಳ ಮುಖ್ಯ ಆಹಾರ. ಬಹಳ ಜನ ಹಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಹಸಿವಿನಿಂದ ಕೆಲಸ ಮಾಡ್ತಕ್ಕಂಥದ್ದು, ಬಹಳ ಜನಗಳಿಗೆ ಹೋಟೆಲ್ಗಳಲ್ಲಿ ದುಬಾರಿ ವೆಚ್ಚ ಕೊಡಲಿಕ್ಕೆ ಕಷ್ಟ ಆಗ್ತಕ್ಕಂಥದ್ದು. ಇವನ್ನೆಲ್ಲ ಪರಿಗಣಿಸಿ ನಾನು ಬೆಂಗಳೂರಿನಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ರಾಹುಲ್ ಗಾಂಧಿಯವರನ್ನು ಕರೆದು ಇದನ್ನು ಉದ್ಘಾಟನೆ ಮಾಡಿಸ್ದೆ. ಆಮೇಲೆ ನಾನು ಅಧಿಕಾರ ಹೋದ್ಮೇಲೆ ಇದು ಕುಂಠಿತ ಆಗಿತ್ತು. ಮತ್ತೆ ಇದಕ್ಕೆ ಜೀವ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಈಗ ಹೊಸದಾಗಿ ಏ ರಹೀಂ ಖಾನ್, ರಹೀಂ ಎಷ್ಟು ಇದು ಹೊಸದಾಗಿ ಮಾಡ್ತಾ ಇರೋದು? ಆ ನೂ ನೂರ ಎಂಬತ್ನಾಲ್ಕ ನೂರ ಎಂಬತ್ನಾಲ್ಕು ಹೊಸ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಐದು ರೂಪಾಯಿಗೆ ಟಿಫನ್ ಟಿಫಿನ್ ಐದು ರೂಪಾಯಿಗೆ, ಮಧ್ಯಾಹ್ನ ಊಟಕ್ಕೆ ಹತ್ತು ರೂಪಾಯಿ, ಲಂಚ್ಗೆ ಮಧ್ಯಾಹ್ನದ ಊಟ ಹತ್ತು ರೂಪಾಯಿ, ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ, ಮೂರು ಟೈಮು ಕೂಡ ಕೊಡ್ತೀವಿ. ಇದು ಹೆಚ್ಚಾಗಿ ಬಡವರಿಗೆ ಉಪಯೋಗ ಆಗಬೇಕು, ಯಾರು ಹಸುವಿನಿಂದ ಇರಬಾರದು ಅಂತೇಳಿ ಇದನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ನಾನೀಗ ಹಿನಕಲ್ನಲ್ಲಿ ಉದ್ಘಾಟನೆ ಮಾಡಿದಾಗ ನಾನು ಸ್ವಲ್ಪ ತಿಂದೆ, ಕೇಸರಿ ಬಾತು ಮತ್ತೆ ಬಿಸಿಬೇಳೆ ಬಾತು ಇವೆಲ್ಲ ತಿಂದೆ. ಚೆನ್ನಾಗಿ ಮಾಡ್ತಾರೆ. ನೀವೆಲ್ಲರೂ ಕೂಡ ಯಾರೋ ಮನೆಯಲ್ಲಿ ತಿನ್ಲಿಕ್ಕೆ ಅವಕಾಶ ಇಲ್ಲ, ಅವರೆಲ್ಲರೂ ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿನಕಲ್ಲು ನನಗೆ ರಾಜಕೀಯವಾಗಿ ಏ ಶಕ್ತಿ ತುಂಬಿರ್ತಕ್ಕಂಥ ಕ್ಷೇತ್ರ ಈ ಹಳ್ಳಿ, ರಾಜಕೀಯವಾಗಿ ಶಕ್ತಿ ತುಂಬಿರ್ತಕ್ಕಂಥ ಹಳ್ಳಿ. ಇಲ್ಲಿಗೆ ಹೆಚ್ಚು ಕೆಲಸಗಳನ್ನು ಮಾಡಬೇಕು ಅಂತೇಳಿ ಜಿ ಟಿ ದೇವೇಗೌಡರು ಕೂಡ ಹೇಳಿದ್ದಾರೆ ಶಾಸಕರು. ಆಮೇಲೆ ರಾಕೇಶ್ ಪಾಪಣ್ಣ ಮತ್ತು ಇತರ ಎಲ್ಲ ಸ್ನೇಹಿತರುಗಳು. ಏ ಇರೇ ಸಾಕು, ನನಗೆ ಟೈಮ್ ಇಲ್ಲ, ಹೋಗ್ಬೇಕು ಬೆಂಗಳೂರಿಗೆ.
ಇನ್ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಬರ್ತೀನಿ, ಬಂದು ಹೆಚ್ಚು ಮಾತನಾಡ್ತೇನೆ, ನಿಮ್ಮ ಜೊತೆ ಹೆಚ್ಚು ಸಮಯವನ್ನ ಕಾಲ ಕಳೀತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಆದ್ರಿಂದ ಈಗ ನೀವೇನು ನಿಮ್ಮ ಊರಿನ ಸಮಸ್ಯೆಗಳನ್ನು ಹೇಳಿದ್ದೀರಿ ಹೇಳಿದ್ದೀರಿ ಕುಡಿಯ ಪೂರ್ಣ ಗ್ರಾಮಕ್ಕೆ ಕುಡಿಯ ನೀರು, ಕಾವೇರಿ ನೀರು ಬೇಕು ಅಂತ ಹೇಳಿದ್ದೀರಿ. ಅಂತ್ಯೋಷ್ಟಿ ಅಂದರೆ ಶವ ಸಂಸ್ಕಾರಕ್ಕಾಗಿ ಅಭಿವೃದ್ಧಿಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದೀರಿ. ತುರ್ತು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಅವಶ್ಯವಿರುವ ನಿವೇಶನ ಮಂಜೂರಾತಿ ಮಾಡಬೇಕು ಅಂತ ಹೇಳಿದ್ದೀರಿ. ಪಶು ಹಾಗೂ ಸಾಕು ಪ್ರಾಣಿಗಳ ಚಿಕಿತ್ಸಾಲಯಕ್ಕೆ ಅವಸ್ ಅವಶ್ಯವಿರುವ ಹೆಚ್ಚುವರಿ ನಿವೇಶನ ಕೊಡಿಸ್ಬೇಕು ಅಂತ ಹೇಳಿದ್ದೀರಿ. ಆಮೇಲೆ ನಮ್ಮ ಗ್ರಾಮ ದೇವತೆ ಮಾರಮ್ಮ ತಾಯಿ ಗುಡಿ ಮತ್ತು ಶನೇಶ್ವರ ದೇಗುಲದ ಅಭಿವೃದ್ಧಿಗೆ ತಲಾ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತ ಹೇಳಿದ್ದೀರಿ. ವಾಲ್ಮೀಕಿ ಸಮುದಾಯ ಭವನದ ಕಾಮಗಾರಿ ಪೂರ್ಣಗೊಳಿಸಲು ಐವತ್ತು ಲಕ್ಷ ಕೊಡಬೇಕು ಅಂತ ಹೇಳಿದ್ದೀರಿ. ಸರ್ವೆ ನಂಬರ್ ನಲವತ್ತೆಂಟು ನಲವತ್ತೆಂಟರಲ್ಲಿ ಎರಡು ಎಕರೆ ಸರ್ಕಾರದ ಸ್ವತ್ತನ್ನು ಸಮುದಾಯ ಭವನ ಹಾಗೂ ಕುಲದೈವ ಆರಾಧನೆ ಹಣ್ ಹಬ್ಬಗಳ ಆಚರಣೆಗಾಗಿ ಮೀಸಲಿಡಬೇಕು ಅಂತ ಹೇಳಿದ್ದೀರಿ. ಪ್ರಸ್ತುತ ಇರುವ ಮೇಲ್ಸೇತುವೆ ಫ್ಲೈಓವರ್ ಕೆಳಭಾಗದಲ್ಲಿ ಅಥವಾ ಸೂಕ್ತವೆನಿಸಿದ ಇನ್ನಾವುದೇ ಸರ್ಕಾರದ ಸ್ವತ್ತಿನಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ಅವಶ್ಯ ಅನುಮತಿ ಮತ್ತು ನಿವೇಶನ ಇವೆಲ್ಲ ಯಾವ್ಯಾವುದು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಜಿ ಟಿ ದೇವೇಗೌಡ ಇಂಜಿನಿಯರ್ಗಳು
ಕಾಲೇಜು ಕಾಲೇಜು ಕೇಳಿದ್ವಿ, ಒಂದು ಜಾಗ ಇದೆ, ಕಾಲೇಜ್ ಇಲ್ಲ ಕೇಳ್ತಾರೆ ಇಲ್ಲೇ ಹಿನಕಲ್ಲಲ್ಲಿ.
ಎಲ್ಲಿ ಜಿ ಟಿ ದೇವೇಗೌಡ ಒಂದು ಕಾಲೇಜ್ ಬೇಕು. ಏನು ಪಿ ಯು ಸಿಟಿ ಕಾಲೇಜಾ ಇಲ್ಲ ಯಾವ್ದು ಕಾಲೇಜು?
ಪಿ ಯು ಕಾಲೇಜ್ ಬೇಕು.
ಆ ಯಾವ ಕಾಲೇಜು?
ಕಾಲೇಜ್ ಇಲ್ಲ, ಕಾಲೇಜ್ ಇಲ್ಲ, ಹೈಸ್ಕೂಲ್ ಅದೇ, ಕಾಲೇಜ್ ಇಲ್ಲ. ಪಿ ಯು ಕಾಲೇಜಿಂದ ಕೊಡಬೇಕು.
ಪಿ ಯು ಕಾಲೇಜ್ ಬೇಕು ಅಂತ ಹೇಳಿದರೆ ಅದನ್ನ ಈ ವರ್ಷ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲದೆ ಮುಂದಿನ ವರ್ಷ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ.
ಇಂಜಿನಿಯರ್ಗಳದ್ದು ಹೇಳಿ.
ಆಮೇಲೆ ಎಲ್ಲ ಪಟ್ಟಣ ಪಂಚಾಯಿತಿಗಳಲ್ಲಿ ಇಂಜಿನಿಯರ್ಗಳಿಲ್ಲ ಅಂತ ಹೇಳಿದರೆ ಇಂಜಿನಿಯರ್ಗಳನ್ನು ನೇಮಕ ಮಾಡಿ ಅಪಾಯಿಂಟ್ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳೋಣ. ಆಮೇಲೆ
ಕೈಗಾರಿಕಾ ಪ್ರಾಧಿಕಾರ ಮಾಡ್ಬಿಟ್ಟಿದ್ದೀರಿ ಈಗ, ನಮ್ಗೆ ಸ್ವಲ್ಪ ಹತ್ತಿದ ಇನ್ಕಮ್ಮೇ ನಿಂತೋಗ್ಬಿಡ್ತದೆ.
ಹ್ಞೂ
ಅದು
ಆ ಅದ್ರ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಮಾಡ್ಬಿಟ್ಟಿದ್ದೀರಿ ನೋಟಿಫಿಕೇಶನು, ಅದೇನಾದ್ರು ತಡೆ ಹಿಡಿದು ಏನಾದ್ರು ಬಿಟ್ಟಿದ್ದಾರೆ ಅಂಕಲ್, ಇಲ್ಲಾಂದ್ರೆ ದುಡ್ಡೇ ಇರಲ್ಲ.
ಹೌದೌದು, ಅಲ್ಲ ಪಂಚಾಯಿತಿ ಬರ್ತಕ್ಕಂಥ ಆದಾಯನೆಲ್ಲ ಕೆ I D ಬಿಗೆ ಹೋಗೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಮಾಡ್ಬಿಟ್ಟವ್ರೆ ಅಂತ.
ಅದನ್ನು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಕ್ರಮವನ್ನು ತಗೊಳ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಬೆಂಗಳೂರಿಗೆ ಹೋಗ್ಬೇಕು ತುರ್ತಾಗಿ, ಮತ್ತು ಇನ್ನೊಂದು ಕಾರ್ಯಕ್ರಮ ಇದೆ ಬಸವ ಜಯಂತಿ, ಅದು ಮುಗಿಸಿ ಹೋಗ್ಬೇಕು. ಅದರಿಂದ ನಾನು ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ. ನೀವೆಲ್ಲರೂ ಕೂಡ ಯಾವಾಗಲೂ ನಾನು ಬಂದಾಗ, ಹಿನಕಲ್ ಗ್ರಾಮಕ್ಕೆ ಬಂದಾಗ ಬಹಳ ಪ್ರೀತಿ, ಅಭಿಮಾನದಿಂದ, ಗೌರವದಿಂದ ಕಂಡಿದ್ದೀರಿ. ನಿಮ್ಮ ಆಶೀರ್ವಾದ ಕಳೆದ ಚುನಾವಣೆಯಲ್ಲಿ ಮಾಡಿದ್ದೀರಿ, ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇಂದಿರಾ ಕ್ಯಾಂಟೀನನ್ನು ಅತ್ಯಂತ ಈ ಇಂದಿರಾ ಕ್ಯಾಂಟೀನ್ಗಳನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.